ಬೆಳಗಾವಿಯ ಚಿಕ್ಕೋಡಿಯಲ್ಲಿ ತಾಲೂಕು ಸ್ವೀಪ್ ಸಮಿತಿ ಹಾಗೂ ಸ್ವಸಹಾಯ ಸಂಘಗಳ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಮೊಂಬತ್ತಿ ಮೆರವಣಿಗೆ ಜಾಥಾಕ್ಕೆ ಸಹಾಯಕ ಚುನಾವಣಾಧಿಕಾರಿ ಮಹಬೂಬಿ ಚಾಲನೆ ನೀಡಿದರು. ಮೇಣದ ದೀಪದ ಮೆರವಣಿಗೆ ಮೂಲಕ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಮತದಾನದ ಮಹತ್ವ ಕುರಿತು ಅರಿವು ಮೂಡಿಸಿದರು.
ಕೆಸಿ ರಸ್ತೆಯ ಮೂಲಕ ಪ್ರಭುವಾಡಿ, ರಾಮನಗರ ಇನ್ನಿತರೆ ಪ್ರದೇಶಗಳಲ್ಲಿ ಮುಖ್ಯ ರಸ್ತೆಗಳಲ್ಲಿ ಕೂಡ ಕ್ಯಾಂಡಲ್ ಜಾಥಾವನ್ನು ಮಾಡಿ ಇವತ್ತಿನ ದಿನ ಮತದಾನ ಜಾಗೃತಿ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ.
ಈ ವೇಳೆ ಪುರಸಭೆ ಮುಖ್ಯಾಧಿಕಾರಿ ಮಹಾಂತೇಶ್ ನಿಡವಣೆ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಭಾರತಿ ಕಾಂಬಳೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ಒಂದು ನಿಟ್ಟಿನಲ್ಲಿ ನಾನು ಎಲ್ಲ ಸಾರ್ವಜನಿಕರಿಗೂ ಕೂಡ ಮೇ 7ರಂದು ನಡೀತಕ್ಕಂಥ.
ದೂರದರ್ಶನದೊಂದಿಗೆ ಮಹಾಂತೇಶ ನಿಡವಣೆ, ಹಿಂದಿನ ಚುನಾವಣೆಗಳಲ್ಲಿ ಕಡಿಮೆ ಪ್ರಮಾಣದಲ್ಲಿ ಮತದಾನ ನಡೆದಿರುವ ವಾರ್ಡ್ಗಳನ್ನು ಗುರುತಿಸಿ ಮತದಾನ ಜಾಗೃತಿ ಮೂಡಿಸುತ್ತಿದ್ದು, ಈ ಬಾರಿಯ ಚುನಾವಣೆಯಲ್ಲಿ ಪೂರ್ಣ ಪ್ರಮಾಣದ ಮತದಾನ ಮೂಡಿಸುವ ಗುರಿಯನ್ನು ಹೊಂದಿದ್ದೇವೆ ಎಂದು ತಿಳಿಸಿದರು. ಭಾರತಿ ಕಾಂಬಳೆ, ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಮತ ಚಲಾಯಿಸುವ ಮೂಲಕ ಪ್ರಜಾಪ್ರಭುತ್ವವನ್ನು ಯಶಸ್ವಿಗೊಳಿಸಬೇಕು ಎಂದು ಹೇಳಿದರು.
ಮಿಸ್ ಆಗಬಾರ್ದು, ಅದರ ಸದುಪಯೋಗ ಆಗಬೇಕಂತ ಹೇಳ್ತಾ ಈ ಇವತ್ತಿನ ಕಾರ್ಯಕ್ರಮನ ಸ್ವೀಪ್ ಕಾರ್ಯಕ್ರಮನ ಮಾಡಿದ್ವಿ. ಮತ್ತು ಜನರಿಗೆ ಅದರ ಜೊತೆಲೆ ಜನರಿಗೆ ಅಯ್ಯೋ ಒಳ್ಳೆಯ ಅಭಿಪ್ರಾಯನ ಮೂಡಿಸಿದ್ವಿ. ಒಳ್ಳೆಯ ಅಭಿಪ್ರಾಯ ಅಂದ್ರೆ ಒಂದು ಮತದಾನದ ಮಹತ್ವವನ್ನು ತಿಳಿಸಿದ್ವಿ.